ನಮಸ್ಕಾರ ವೀಕ್ಷಕರೇ, ರಾಹುಕೇತು ಸ್ಥಾನ ಪರಿವರ್ತನೆಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ದಿನ ನಮ್ಮೊಟ್ಟಿಗಿದ್ದಾರೆ ಕರ್ನಾಟಕದ ಖ್ಯಾತ ಜ್ಯೋತಿಷಿಗಳು ಹಾಗೂ ವಾಸ್ತುಶಾಸ್ತ್ರ ತಜ್ಞರಾಗಿರುವ ಶ್ರೀಯುತ ವಾಸ್ತು ಗುರು ಗಿರೀಶ್ ಗುರೂಜಿಯವರಿದ್ದಾರೆ. ವೀಕ್ಷಕರೇ, ಗುರೂಜಿಯವರನ್ನ ಪ್ರತಿ ಮಂಗಳವಾರ ಹಾಗೂ ಬುಧವಾರ ಉಚಿತವಾಗಿ ನೇರ ಭೇಟಿ ಮಾಡೋದ್ರ ಮುಖಾಂತರ ತಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಬಹುದು. ಅದಲ್ಲದೆ ಕೆಳಗಡೆ ಕಾಣಿಸ್ತಾ ಇರ್ತಕ್ಕಂಥ ದೂರವಾಣಿ ಸಂಖ್ಯೆಗೆ ಕರೆ ಮಾಡೋದ್ರ ಮುಖಾಂತರವಾಗಿಯೂ ಕೂಡ ತಾವು ಗುರೂಜಿಯವರೊಂದಿಗೆ ನೇರವಾಗಿ ಮಾತನಾಡಬಹುದು. ವೀಕ್ಷಕರೇ, ರಾಹು ಕೇತು ಸ್ಥಾನ ಪರಿವರ್ತನೆಯಿಂದ ಕನ್ಯಾ ರಾಶಿಯವರಿಗೆ ಯಾವ ಯಾವ ರೀತಿಯಾದಂತಹ ಫಲಾಫಲವನ್ನ ನಿರೀಕ್ಷೆ ಮಾಡಬಹುದು ಅಂತ ಗುರೂಜಿಯವರು ತಿಳಿಸ್ಕೊಡ್ತಾರೆ. ಬನ್ನಿ. ನಮಸ್ತೆ ಗುರೂಜಿ.
ನಮಸ್ಕಾರ, ಶ್ರೀ ಗುರುಭ್ಯೋ ನಮಃ. ರಾಹುಕೇತುಗಳ ಸ್ಥಾನ ಪರಿವರ್ತನೆ ಕನ್ಯಾ ರಾಶಿಯು ಕೂಡ ಆಗ್ತಾ ಇದೆ. ಏಳನೇ ತಾರೀಕು ಅಂದರೆ ಮಾರ್ಚ್ ಏಳನೇ ತಾರೀಕಿನಂದು ರಾಹುವಿನ ಸ್ಥಾನ ಪರಿವರ್ತನೆ ಆಗ್ತಿದೆ ಮತ್ತು ಕೇತುವಿನ ಸ್ಥಾನ ಪರಿವರ್ತನೆ ಆಗ್ತಿದೆ. ಇವಾಗ ರಾಹುವಿನ ಸ್ಥಿತಿ ಕನ್ಯಾ ರಾಶಿಗೆ ಲಾಭ ಸ್ಥಾನದಲ್ಲಿದೆ. ಆಲ್ರೆಡಿ ಇದು ಉತ್ತಮವಾದ ಸ್ಥಾನನೇ ಅಂತ ನಾವು ಹೇಳ್ಬೋದು. ಜೊತೆಗೆ ದಶಮ ಸ್ಥಾನ ಕೂಡ ಬರ್ತದೆ ರಾಹು. ದಶಮ ಸ್ಥಾನದಲ್ಲಿ ತನ್ನ ಉಚ್ಚ ಕ್ಷೇತ್ರ ಅಂತ ನಾವು ಹೇಳ್ತೀವಿ, ಉತ್ತಮವಾದ ಫಲ ಕೊಡುವಂಥ ಕ್ಷೇತ್ರ ಅಂತಲೂ ಹೇಳ್ತೀವಿ. ರಾಹು ದಶಮದಲ್ಲಿದ್ದಾಗ ಸ್ವಲ್ಪ ಉತ್ತಮ ಫಲವನ್ನೇ ಕೊಡ್ತಾನೆ, ಆದರೆ ಲಾಭದಲ್ಲಿದ್ದಷ್ಟು ಅಷ್ಟೊಂದು ಶುಭ ಫಲ ಕೊಡೋದಿಲ್ಲ. ಜೊತೆಗೆ ಕೇತುವಿನ ಸ್ಥಾನ, ಕೇತು ಇವಾಗ ನಿಮಗೆ ಪಂಚಮದಲ್ಲಿದ್ದಾನೆ. ಪಂಚಮದಿಂದ ಚತುರ್ಥ ಸ್ಥಾನಕ್ಕೆ ಬರ್ತಾನೆ. ಚತುರ್ಥದಲ್ಲಿ ಸ್ಥಾನಕ್ಕೆ ಬಂದಾಗ ಕೇತು ಯಾವ ರೀತಿ ಫಲ ಕೊಡ್ತಾನೆ? ಕೇತು ಗೋಚಾರದಲ್ಲಿ ಅಷ್ಟೊಂದು ಶುಭ ಫಲ ಕೊಡೋದಿಲ್ಲ. ಆದರೂ ಕೂಡ ಅವನು ತನ್ನ ಉತ್ತಮ ಕ್ಷೇತ್ರಕ್ಕೆ ಬರೋದ್ರಿಂದ ಸ್ವಲ್ಪ ಅಶುಭ ಫಲವನ್ನ ಕಡಿಮೆ ಆಗುತ್ತೆ, ಶುಭ ಫಲದ ಪ್ರಮಾಣವನ್ನು ಕೂಡ ಅಷ್ಟು ಮಧ್ಯಮ ಮಟ್ಟದಲ್ಲಿರುತ್ತೆ. ಈ ಎರಡು ಗ್ರಹಗಳು ಯಾವ ರೀತಿ ಫಲಗಳನ್ನು ಕೊಡ್ತವೆ ಕನ್ಯಾ ರಾಶಿಯವರಿಗೆ? ರಾಹು ನೋಡಿ, ನೀವು ರಾಹುವಿನ ಕ್ಯಾರೆಕ್ಟರ್ಸ್ ನೋಡಿದ್ರೆ ರಾಹುಗೆ ನಾವು ಏನು ಹೇಳ್ತೀವಿ ಅಂದ್ರೆ ಎಲ್ಲ ಆಶಾವಾದಿ, ಆಗುವಂಥ ಕೆಲಸ ಕಾರ್ಯಗಳಿಗೆ ಮುಂದೆ ಆಗುವಂಥ ನಡೆಯುವ ಘಟನೆಗಳಿಗೆಲ್ಲ ಕಾರಕನೇ ರಾಹು ಅಂತ ನಾವಿಲ್ಲಿ ನಿರೀಕ್ಷೆ ಮಾಡ್ಬೋದು. ಹೊಸ ಸಂಶೋಧನೆ ಇರ್ಬೋದು, ನಮ್ಮ ಜೀವನದ ಮರು ಜೀವನ ಇರ್ಬೋದು, ಮರುಹುಟ್ಟು ಇರ್ಬೋದು, ಇದಕ್ಕೆಲ್ಲ ಕಾರಕ ರಾಹುನೇ ಆಗ್ತಾನೆ. ಯಾವುದೇ ರೀತಿಯ ಹೊಸತನದ ಪ್ರಯೋಗಗಳು ಮಾಡೋದು, ಒಂದು ಏನಾದರೂ ರಿಸರ್ಚ್ ಮಾಡೋದು, ಹುಡುಕುವುದು, ಅದೆಲ್ಲ ಕಾರಕ ರಾಹು ಆಗ್ತಾನೆ. ನಿಮ್ಮ ಜೀವನದಲ್ಲಿ ಆಶೆಯನ್ನು ಆಶೆಯನ್ನು ಮತ್ತೆ ದುರಾಸೆಯನ್ನು ಮತ್ತೆ ಅಡ್ಡದಾರಿಯನ್ನು ಹಿಡಿಸುವಂಥ ಕೆಲಸ ಕಾರ್ಯಗಳನ್ನು ರಾಹು ಮಾಡ್ತಾನೆ. ಮತ್ತೆ ನಿಮಗೆ ಅದರ ಬಗ್ಗೆ ಕ್ಲಾರಿಟಿ, ಯಾವುದು ವಸ್ತುವಿನ ಬಗ್ಗೆ ಅಷ್ಟೊಂದು ಕ್ಲಾರಿಟಿ ಇರೋದಿಲ್ಲ, ಅಂದರೆ ಅದರ ಬಗ್ಗೆ ದ್ವಂದ್ವತೆ ಇರುತ್ತೆ, ಮತ್ತೆ ಒಂದು ಥರದ ಮಂಪರು ಅಂತ ಹೇಳ್ತೀವಿ. ಆ ಥರದ ಒಂದು ಭಾವನೆ ಉತ್ಪತ್ತಿ ಮಾಡುವುದೇ ರಾಹು. ಅಂದರೆ ಹಿಂದೆ ಮುಂದೆ ನಡೆಯುವಂಥ ಘಟನೆಗಳ ಬಗ್ಗೆ ಕುತೂಹಲ ಇರುತ್ತೆ, ಅದು ಏನಂತ ಗೊತ್ತಿರೋದಿಲ್ಲ. ಆ ಥರದ ಹಿಡನ್ ಸೀಕ್ರೆಟ್ಸ್ ಎಲ್ಲ ರಾಹುನಲ್ಲಿರುತ್ತೆ. ರಾಹು ನಿಮಗೆ ರಾಶಿಗೆ ಯಾವ ರೀತಿ ಫಲ ಕೊಡ್ತಾನೆ ಅಂತ ನಾವು ಮುಂದೆ ವಿಚಾರ ಮಾಡೋಣ. ಜೊತೆಗೆ ಕೇತು ನೋಡಿ, ಕೇತು ಏನ್ ಮಾಡ್ದ ನಿಮಗೆ ಚತುರ್ಥ ಸ್ಥಾನಕ್ಕೆ ಬರ್ತಿದ್ದಾನೆ. ಕೇತುವಿನ ಕ್ಯಾರೆಕ್ಟರ್ ಯಾವ ತರ ಇರುತ್ತೆ ಅಂದ್ರೆ, ಕೇತು ನೋಡಿ ಅವನು ದೈವತ್ವದ ಕಡೆಗೆ ಹೆಚ್ಚಿನ ಒಲವಂತ ಕೊಡುವಂತ ಗ್ರಹ, ಮತ್ತೆ ತುಂಬಾ ಪರಾಕ್ರಮಿ ಮತ್ತು ತುಂಬಾ ಕ್ರೂರ ಗ್ರಹ ಅಂತಾನೂ ಹೇಳ್ತೀನಿ. ಅವನು ಯಾವ ಭಾವದಲ್ಲಿ ಸ್ಥಿತನಾಗ್ತಾನೋ ಆ ಭಾವದ ಫಲಗಳನ್ನ ಸ್ವಲ್ಪ ಮೊದಲನೇ ಹಂತದಲ್ಲೆಲ್ಲ ಕಳೀತಾ ಹೋಗ್ತಾನೆ, ಅಂದ್ರೆ ಎಲ್ಲ ಕಟ್ ಮಾಡ್ತಾ ಹೋಗ್ತಾನೆ. ಮತ್ತೊಂದು ವಿಶೇಷತೆ ಏನಿರುತ್ತೆ ಕೇತುದಂದ್ರೆ, ಯಾವ ವಸ್ತು ಹಿಂದೆ ನಮ್ಗೆ ಕಳೆದು ಹೋಗಿರುತ್ತೋ ಅದನ್ನು ಮರುಕಳಿಸಿ ವಾಪಸ್ಸು ಕೊಡುವಂತ ಶಕ್ತಿ ಸಾಮರ್ಥ್ಯ ಕೇತುವಿನಲ್ಲಿದೆ. ಸೊ ಹಾಗಾಗಿ ಕೇತುವಿನ ಕ್ಯಾ ಕ್ಯಾರೆಕ್ಟರ್ಸ್ ಈ ಥರ ಇರುತ್ತೆ. ಅಂದರೆ ಒಂಟಿಯಾಗಿರೋದು, ದೇವರ ಬಗ್ಗೆ ಅತಿಯಾದ ನಂಬಿಕೆ ಅವನಿಗೆ, ಮತ್ತು ಸ್ವಲ್ಪ ಹೆದರಿಕೆಯ ವಾತಾವರಣ, ಆತಂಕದ ವಾತಾವರಣ, ಗುಪ್ತವಾಗಿ ಕೆಲಸ ಕಾರ್ಯಗಳ ಬಗ್ಗೆ ಗಮನ ಕೊಡುವುದು, ಯಾವುದೇ ಪಬ್ಲಿಕ್ಕಲ್ಲಿ ಹೋಗೋಕ್ಕೆ ಇಷ್ಟಪಡೋದಿಲ್ಲ, ಅಂದರೆ ಓಪನ್ನೆಸ್ ಇರೋದಿಲ್ಲ. ಈ ಥರದ ಕ್ಯಾರೆಕ್ಟರಿಸ್ಟು ನಾವು ಕೇತುವಿನಿಂದ ನಿರೀಕ್ಷಣೆ ಮಾಡ್ಬೋದು. ಈ ಥರ ಕ್ಯಾರೆಕ್ಟರ್ ಇರುವಂಥ ಗ್ರಹಗಳು ನಿಮ್ಮ ದಶಮ ಸ್ಥಾನ ರಾಹುದು, ರಾಹು ದಶಮ ಸ್ಥಾನದಲ್ಲಿ, ಕೇತು ಚತುರ್ಥ ಭಾವದಲ್ಲಿ ಕೂತಾಗ ಯಾವ ರೀತಿಯ ಫಲ ಕೊಡುತ್ತೆ? ನಾವು ಬರೀ ರಾಹು ಮತ್ತು ಕೇತುವಿನ ಸ್ಥಾನ ಪರಿವರ್ತನೆ ಮಾತ್ರ ಇಲ್ಲಿ ಮಾಡ್ ಮಾತಾಡ್ತಿದ್ದೀವಿ. ಅದರ ಫಲಗಳನ್ನು ಯಾವ ರೀತಿ ಇರುತ್ತೆ ಈ ಗ್ರಹಗಳಿಗೆ ಮತ್ತೆ ಅದರದೇ ಆದ ದೃಷ್ಟಿಗಳಿದೆ. ಈಗ ರಾಹುವಿನ ದೃಷ್ಟಿ ನೋಡೋದಾದ್ರೆ ರಾಹು ತನ್ನ ಪಂಚಮದ ದೃಷ್ಟಿಯಿಂದ ದ್ವಿತೀಯ ಸ್ಥಾನ ನೋಡ್ತಾನೆ. ಅಂದ್ರೆ ಆ ಕುಂತಿರುವ ಯಾವ ಸ್ಥಾನದಲ್ಲಿ ವಿರಾಜಮಾನ ಆಗಿದ್ದಾನೋ ಆ ಭಾವವನ್ನು ವೃದ್ಧಿ ಮಾಡ್ತಾನೆ, ಆ ಫಲಗಳನ್ನು ವೃದ್ಧಿ ಮಾಡ್ತಾನೆ. ಯಾವ ಭಾವದ ಮೇಲೆ ದೃಷ್ಟಿ ಮಾಡ್ತಾನೆ? ಈಗ ದಶಮ ಭಾವದ ನೋಡೋದಾದ್ರೆ ದಶಮ ಸ್ಥಾನದಲ್ಲಿ ರಾಹು ರಾಹುವಿನಿಂದ ನೋಡೋದಾದ್ರೆ ದಶಮ ಸ್ಥಾನದಲ್ಲಿ ನಿಮ್ಮ ಕೀರ್ತಿ, ಯಶಸ್ಸು ಮತ್ತೆ ನಿಮ್ಮ ವರ್ಕ್ ಸ್ಪೇಸ್ ಅಂತ ಹೇಳ್ತೀವಿ, ನೀವು ಕೆಲಸ ಕಾರ್ಯಗಳು ಮಾಡೋದು, ನಿಮ್ಮ ವೃತ್ತಿ ಅಂತ ಹೇಳ್ತೀವಿ, ನಿಮ್ಮ ಗೌರವ, ಆಡಳಿತ ಅಂತ ಹೇಳ್ತೀವಿ, ಸರ್ಕಾರ ಸಂಬಂಧಿತ ಆಡಳಿತ, ಸರ್ಕಾರದ ರೂಲ್ಸ್ ರೆಗ್ಯುಲೇಷನ್ಸ್ಗಳು, ನಿಮ್ಮ ತಂದೆ ಮಾಡಿದಂಥ ಲಾಭದ ಸ್ಥಾನ ಅಂದರೆ ನಿಮ್ಮ ತಂದೆ ಮಾಡಿದ ಆಸ್ತಿ, ಸ್ಥಿರಾಸ್ತಿ, ಚರಾಸ್ತಿ ಎಲ್ಲ ಅಂತ ಹೇಳ್ತೀವಿ. ಜೊತೆಗೆ ನಿಮಗೆ ಒಂದು ಅನುಕೂಲಗಳು, ವಿದೇಶದಿಂದ ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಲಾಭದ ಸ್ಥಾನ ಅಂತಲೂ ನಾವು ಹೇಳ್ತೀವಿ. ಇಲ್ಲಿ ಗೌರವ, ನಿಮ್ಮ ಸ್ವಪ್ರಯತ್ನಕ್ಕೆ ಒಂದು ಗೌರವ, ಕೀರ್ತಿ, ಮೆರುಗು. ರಾಜಕಾರಣಿಗಳಾದರೆ ಒಂದು ಸೋಷಿಯಲ್ ಜ ಒಂದು ರೆಪ್ಯುಟೇಷನ್ ಅಂದರೆ ಸಾಮಾಜಿಕ ಜೀವನದಲ್ಲಿ ನಿಮ್ಮದೊಂದು ಮೆರುಗು, ಕೀರ್ತಿ. ಸೊ ದಶಮ ಸ್ಥಾನದಲ್ಲೆಲ್ಲ ಈ ಥರದ ಫಲಗಳನ್ನು ನಾವು ನೋಡ್ಬೋದು. ಸೊ ಈ ಅಧಿಕಾರಕ್ಕೆ ಅದನ್ನು ಅವನು ಅಲ್ಲಿ ಕೂತ್ಕೊಂಡು ಎಲ್ಲ ಯಾವ ಕಡೆ ದೃಷ್ಟಿ ನೋಡ್ತಾನೆ? ದ್ವಿತೀಯ ಸ್ಥಾನ. ದ್ವಿತೀಯ ಸ್ಥಾನ ಅಂದರೆ ನಿಮ್ಮ ಕುಟುಂಬ ಸ್ಥಾನ, ನಿಮ್ಮ ಧನ ಸ್ಥಾನ, ನಿಮ್ಮ ಮಾತಿನ ಸ್ಥಾನ, ಮಕ್ಕಳ ಪ್ರೈಮರಿ ವಿದ್ಯಾಭ್ಯಾಸ ಅಂತಲೂ ಹೇಳ್ತೀವಿ. ಅದರ ಜೊತೆಗೆ ನಿಮ್ಮ ಕೂಡಿಟ್ಟ ಧನ ಅಂತ ಹೇಳ್ತೀವಿ, ಸಂಗ್ರಹಣಾ ಶಕ್ತಿ, ಸಂತೋಷವಾಗಿರುವುದು. ಸೊ ಈ ಥರದೆಲ್ಲ ಭಾವನೆಗಳ ಮೇಲೆಲ್ಲ ಪ್ರಭಾವ ಬೀರ್ತಾನೆ ಆ ದ್ವಿತೀಯ ಪಂಚಮದ ದೃಷ್ಟಿಯಿಂದ. ಜೊತೆಗೆ ಸಪ್ತಮ ದೃಷ್ಟಿಯಿಂದ ಕುಟುಂಬ ಸ್ಥಾನದ ಮೇಲೆ, ಕುಟುಂಬ ಸ್ಥಾನ ಚತುರ್ಥ ಸ್ಥಾನ ಅಂತಂದ್ರೆ ನಿಮ್ಮ ಸೌಕರ್ಯಗಳು, ನಿಮ್ಮ ತಾಯಿಯಿಂದ ಪಡೆಯುವಂಥ ಪ್ರೀತಿ ಸ್ಥಾನ ಅಂತ ಹೇಳ್ತೀವಿ. ನಿಮ್ಮ ಆಸ್ತಿಗಳೆಲ್ಲ ಚರಾಸ್ತಿ, ಸ್ಥಿರಾಸ್ತಿ ಇರ್ಬೋದು, ನಿಮ್ಮ ಭೂಮಿ ಇರ್ಬೋದು, ನಿಮ್ಮ ವ್ಯವಸಾಯ ಇರ್ಬೋದು, ಮತ್ತೆ ನಿಮ್ಮ ಈ ಪಶು ಸಾಕಾಣಿಕೆ ಇರ್ಬೋದು, ಯಾವುದೇ ರೀತಿಯ ಸ್ಥಾನ, ನಿಮ್ಮ ಸೌಕರ್ಯಕ್ಕೆ ಯಾವ್ದ್ಯಾವ್ದು ಅನುಕೂಲಗಳಿರುತ್ತೆ ಅದೆಲ್ಲ ಚತುರ್ಥ ಭಾವದ ಮೇಲೆ ದೃಷ್ಟಿ ಬೀಳುತ್ತೆ, ಅದ್ರ ಮೇಲೇನೂ ಪ್ರಭಾವ ಬೀರ್ತಾನೆ ರಾಹು. ಜೊತೆಗೆ ಆರನೇ ಮನೆ ಸ್ಥಾನ, ಷಷ್ಠ ಸ್ಥಾನ. ಷಷ್ಠ ಸ್ಥಾನ ಅಂತ ಹೇಳೋದು ನಾವು ನಿಮ್ಮ ಜಾಬ್ ಅಂದ್ರೆ ವರ್ಕ್, ನಿಮ್ಮ ಮೊದಲನೇ ಹಂತದ ಉದ್ಯೋಗ, ಸರ್ಕಾರಿ ಇರ್ಬೋದು, ಪ್ರೈ ಪ್ರೈಮರಿ ಉದ್ಯೋಗ. ಅದ್ರ ಜೊತೆಗೆ ಶತ್ರುಗಳ ಸ್ಥಾನ, ನಿಮ್ಮ ಕಾಂಪಿಟೇಷನ್, ನೀವು ಮಾಡುವಂಥ ಎಷ್ಟು ಕಾಂಪಿಟೇಟಿವ್ ನಿಮ್ಮ ಹತ್ರ ಇರುತ್ತೆ ಅದು ನೋಡುವಂಥ ಸ್ಥಾನ. ಜೊತೆಗೆ ನಿಮಗೆ ಶತ್ರುಗಳ ಸ್ಥಾನನೂ ಇರುತ್ತೆ ಮತ್ತು ಋಣ ಸ್ಥಾನನೂ ಇರುತ್ತೆ, ಸಾಲ ಬಾಧೆಗಳು ಯಾವ ರೀತಿ ಇರುತ್ತೆ. ಸೊ ಇದೆಲ್ಲ ಷಷ್ಠದ ಮೇಲೆ ಈ ಮೂರು ಭಾವಗಳ ಮೇಲೆ ರಾಹುವಿನ ಪ್ರಭಾವ ಇರುತ್ತೆ ಈ ಬರುವಂಥ ಹದಿನೆಂಟು ತಿಂಗಳು.
ಸೊ ಈ ಭಾವ ಯಾವ್ಯಾವ ರೀತಿಯ ಪ್ರಭಾವ ರಾಹು ಕೊಡ್ತಾನೆ, ಈ ಗ್ರಹಗಳೆಂದರೆ ಸಶಕ್ತರು, ಯಾವುದೇ ಗ್ರಹಗಳ ಪ್ರಭಾವ ಇಲ್ಲದೇ ಇದ್ರೂ ಕೂಡ ಆ ಭಾವಗಳ ಫಲವನ್ನ ಅವರು ಇಡೀ ವರ್ಷ ಅಂದರೆ ಹದಿನೆಂಟು ತಿಂಗಳ ಕಾಲ ಕೊಡುವಂಥ ಶಕ್ತಿ ಸಾಮರ್ಥ್ಯ ಎರಡು ಗ್ರಹಗಳಿಗಿರುತ್ತೆ. ಸೊ ಹಾಗಾಗಿ ಈ ಎರಡು ಗ್ರಹಗಳ ಪ್ರಭಾವ ಆ ಭಾವದ ಮೇಲೆ ಹೆಚ್ಚಾಗಿರುತ್ತೆ, ಮತ್ತೆ ಯಾವ ಭಾವದ ಮೇಲೆ ದೃಷ್ಟಿ ಇರುತ್ತೆ ಅದರ ಫಲಗಳನ್ನು ಇವರು ಗ್ರಹಿಸಿಕೊಂಡು ನಿಮಗೆ ಫಲವನ್ನು ಕೊಡ್ತಾರೆ. ಈಗ ದಶಮ ಸ್ಥಾನದಲ್ಲಿ ಕೂತಾಗ ಕನ್ಯಾ ರಾಶಿಗೆ ಅವರಿಗೆ ಯಾವ ರೀತಿಯ ಫಲ ಕೊಡ್ತಾನೆ ರಾಹು ನೋಡಿದ್ರೆ, ರಾಹು ನೋಡೋದಾದ್ರೆ ಒಂದು ರೀತಿಯಲ್ಲಿ ದಶಮ ಸ್ಥಾನದಲ್ಲಿದ್ದಾಗ ಸ್ವಲ್ಪ ಮಿಶ್ರ ಫಲವನ್ನು ಕೊಡ್ತಾನೆ. ಆದರೂ ಕೂಡ ತನ್ನ ಉಚ್ಚ ಸ್ಥಾನದಲ್ಲಿರೋದ್ರಿಂದ ಸ್ವಲ್ಪ ಉತ್ತಮ ಫಲವನ್ನು ಕೊಡುವ ನಿರೀಕ್ಷಣೆ ಮಾಡ್ಬೋದು. ನಾವಿಲ್ಲಿ ಏನ್ ಮಾಡ್ತೇನೆ, ಇಲ್ಲಿ ಧನ ಸಂಚಯನ ಅಂದ್ರೆ ನೀವು ನಿಮ್ಮ ವೃತ್ತಿಯ ಬಗ್ಗೆ, ನಿಮ್ಮ ಅಭಿಮಾನದ ಬಗ್ಗೆ, ನಿಮ್ಮ ಆ ದುಡ್ಡಿನ ಬಗ್ಗೆ ಹೆಚ್ಚಿನ ನೀವು ವ್ಯಾಮೋಹವನ್ನು ಬೆಳೆಸ್ತಾ ಹೋಗ್ತಾನೆ. ಅಂದ್ರೆ ಆಶಾವಾದಿ ಮಾಡ್ತಾನೆ. ನಾನು ಯಾವ ರೀತಿಯ ಕೆಲಸ ಮಾಡಬೇಕು, ನಾನು ಎಷ್ಟು ದುಡ್ಡು ಮಾಡಲಿ, ಆ ದುಡ್ಡಿನಿಂದ ಎಷ್ಟು ದುಡಿಮೆ ಮಾಡಲಿ, ಎಷ್ಟು ದುಡ್ಡು ಸಂಗ್ರಹಣೆ ಮಾಡ್ಕೊಳ್ಳಿ ಅಂತ. ನಿಮ್ಮ ವರ್ಕ್ ಸ್ಪೇಸಲ್ಲಿ ನೀವು ಯಾರ ಕೆಲಸ ಕಾರ್ಯಗಳಿರ್ಬೋದು, ಪ್ರೈವೇಟಲ್ಲಿ ಇರ್ಬೋದು, ಇಲ್ಲಾಂದರೆ ಗೌರ್ಮೆಂಟ್ ಸಂಬಂಧಿತ ಕೆಲಸ ಕಾರ್ಯಗಳಿದ್ದಾಗ ಅಲ್ಲಿ ನಿಮ್ಗೆ ಏನು ಮಾಡ್ತಾನೆ, ನಿಮ್ಮ ಹೆಸರು, ನಿಮ್ಮ ಕೀರ್ತಿ, ಯಶಸ್ಸನ್ನು ಗಳಿಸೋಕ್ಕೆ ತುಂಬ ವಿಪರೀತ ಪ್ರಯತ್ನ ಮಾಡ್ತೀರಾ. ಅಂದರೆ ನನಗೊಂದು ಹೆಸರು ಬರಬೇಕು, ನನಗೊಂದು ಮೆರುಗು ಬರಬೇಕು, ನನಗೊಂದು ಕೀರ್ತಿ ಬರಬೇಕು ಅನ್ನೋ ಆಶಾಭಾವನೆ ತುಂಬ ಜಾಸ್ತಿ ಇರುತ್ತೆ. ನೀವು ಕಾಂಪಿಟೇಷನಲ್ಲಿ ತುಂಬ ಇಂಪ್ರೂವ್ಮೆಂಟ್ ಮಾಡ್ತಾ ಹೋಗ್ತೀರಾ, ಕಾಂಪಿಟೇಷನಲ್ಲಿ ಇನ್ವಾಲ್ವ್ ಆಗ್ತೀರಾ. ಈ ರೀತಿಯ ಫಲವನ್ನು ನಿಮ್ಮಲ್ಲಿ ಒಂದು ಉತ್ಸಾಹದ ಭಾವನೆಯನ್ನು ಕೊಡ್ತಾನೆ. ಮತ್ತೆ ಯಾಕಂದ್ರೆ ಆ ಆ ದುಡಿಮೆಯಿಂದ ನೀವು ದುಡ್ಡನ್ನು ಮಾಡಬೇಕು, ದುಡ್ಡನ್ನು ಸಂಗ್ರಹಣೆ ಮಾಡಬೇಕು ಅಂತ ನಿಮಗೆ ಒಂದು ಅಪರ್ಚುನಿಟಿ ಕೊಡ್ತಾನೆ. ಯಾಕಂದ್ರೆ ಅವನು ನಿಂತಿರೋದು ಬುಧನ ಸ್ಥಾನದಲ್ಲಿ. ಜೊತೆಗೆ ನಿಮ್ಮ ವಾಣಿ, ಮಾತು, ಮಾತುಕತೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಸೊ ಅದನ್ನ ಬಳಕೆ ಮಾಡಿಕೊಂಡು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಯಶಸ್ವಿಯನ್ನ ಮಾಡುವಂತ ಕಾರ್ಯಕ್ರಮ ರಾಹುನಿಂದ ನೋಡ್ಬೋದು. ರಾಹು ಮೊದಲನೇ ಹಂತದಲ್ಲಿ ತುಂಬಾ ಚೆನ್ನಾಗಿ ಕೊಡ್ತಾನೆ, ಕೊನೆ ಕೊನೆಗೆ ಕೊನೆಯ ಹಂತದಲ್ಲಿ ಏನ್ ಮಾಡ್ತಾನೆ, ಸ್ವಲ್ಪ ಕಷ್ಟಗಳನ್ನು ಕೊಡ್ತಾನೆ. ಬಂದಾಗ ತುಂಬಾ ಒಳ್ಳೆಯ ಫಲ ಕೊಡ್ತಾನೆ, ಆಮೇಲೆ ಹೋಗುವಾಗ ಸ್ವಲ್ಪ ಕೊಟ್ಟಿದ್ದನ್ನ ಸ್ವಲ್ಪ ಕಳೆಯುವಂತ ಕೆಲಸ ಮಾಡ್ತಾನೆ. ನೀವು ಅದಕ್ಕೆ ಮುಂಚಿತವಾಗಿಯೇ ಜಾಗೃತರಾಗಿರ್ಬೇಕು. ಈಗ ಯಾರು ದಶಮ ಸ್ಥಾನದಿಂದ ಮತ್ತೆ ಯಾವ ರೀತಿಯಲ್ಲಿ ಯಾರು ನೋಡಿ ಇವಾಗ ಪಾಲಿಟಿಕ್ಸ್ನಲ್ಲಿ ಇರ್ತಾರೆ ಅಂದ್ರೆ ದಶಮ ಸ್ಥಾನ ಅಂದ್ರೆ ಒಂದು ಸೋಷಿಯಲ್ ರೆಪ್ಯುಟೇಷನ್ ಅಂತಾನೂ ಹೇಳ್ತೀವಿ, ನಿಮ್ಮ ಅಧಿಕಾರ ಆಡಳಿತ ಅಂತಾನೂ ಹೇಳ್ತೀವಿ ನಾವು. ಆ ಅಧಿಕಾರ ಆಡಳಿತ ಯಾರ್ಯಾರು ಪಾಲಿಟಿಷಿಯನ್ಸ್ ಇದ್ದಾರೆ ಅವರಿಗೆ ತಮ್ಮ ಧನಬಲದ ಪ್ರಯೋಗದಿಂದ ಅವರು ತಮ್ಮ ಚತುರ್ಥ ಸ್ಥಾನ ನೋಡ್ತಾರೆ. ಚತುರ್ಥ ಸ್ಥಾನ ಅಂದ್ರೆ ಅವ್ರ ಫಾಲೋವರ್ಸ್ ಅಂತ ಹೇಳ್ತೀವಿ. ಅವರಿಗೆ ಹೆಸರು ಕೀರ್ತಿ ಅದನ್ನ ಪಡೆಯುವಂತ ಒಂದು ಪ್ರಯತ್ನ ಮಾಡಿದ್ರೆ ಅದರಲ್ಲಿ ಯಶಸ್ವಿ ಆಗುವ ಸಾಧ್ಯತೆ ಇರುತ್ತೆ. ಜೊತೆಗೆ ಆರನೇ ಮನೆ ಅಂದ್ರೆ ಸ್ವಲ್ಪ ಕಾಂಪಿಟೇಟರ್ ಶತ್ರುಗಳು ಕೂಡ ಜಾಸ್ತಿ ಉದ್ಭವ ಆಗುವ ಸಾಧ್ಯತೆ ನಾವಿಲ್ಲಿ ಯಾರು ರಾಜಕಾರಣಿಗಳಿದ್ದಾರೆ ಅವರಿಗೆ ಅಂಥದ್ದು ಅನುಭವ ಆಗುವ ಸಾಧ್ಯತೆ ಇರುತ್ತೆ. ಮತ್ತೆ ಅದರಿಂದ ಆಯಾಸವಾಗಿ ಸ್ವಲ್ಪ ರೋಗ ರುಜಿನಗಳು ಕೂಡ ಇಲ್ಲಿ ಉಲ್ಬಣ ಆಗುವ ಸಾಧ್ಯತೆ ನಾವು ರಾಹುನಿಂದ ನಿರೀಕ್ಷಣೆ ಮಾಡುವ ಸಾಧ್ಯತೆ ಇದೆ. ಜೊತೆಗೆ ಯಾರು ವಿದ್ಯಾರ್ಥಿಗಳಿದ್ದಾರೆ, ಈಗ ಪ್ರೈಮರಿ ಹಂತದ ವಿದ್ಯಾರ್ಥಿ, ಪ್ರೈಮರಿ ಸ್ಟೂಡೆಂಟ್ಸ್ ಇರ್ತಾರೆ ಸ್ಕೂಲ್ಗೆ ಹೋಗೋರು, ಅವರಲ್ಲಿ ಒಂದು ಒಳ್ಳೆಯ ಪ್ರಾಯೋಗಿಕ ಅಂದರೆ ಒಂದು ಯಾವುದೋ ಒಂದು ಟಾಸ್ಕ್ ಕೊಡ್ತಾರೆ ಹುಡುಗರಿಗೆ, ಮಕ್ಕಳಿಗೆ, ಅದನ್ನು ಒಳ್ಳೆಯ ರೀತಿಯಾಗಿ ಮಾಡುವಂಥ ಒಂದು ಕ್ರಿಯೇಟಿವಿಟಿ ಅವ್ರ ಹತ್ರ ಉದ್ಭವ ಆಗುವ ಸಾಧ್ಯತೆ ಇರುತ್ತೆ. ಒಳ್ಳೆಯ ಹಂತದಲ್ಲಿ ಪ್ರೈಮರಿ ಸ್ಟೂಡೆಂಟ್ ಅಂದರೆ ಫಸ್ಟು ಸೆವೆಂತ್ವರೆಗೂ ಯಾರಿದ್ದಾರೆ ಅವರಿಗೆ ಒಳ್ಳೆಯ ಪ್ರಾಯೋಗಿಕ ನಾಲೆಜ್, ಪ್ರಾಕ್ಟಿಕಲ್ ನಾಲೆಜ್. ಯಾಕಂದರೆ ದಶಮ ಸ್ಥಾನ ನಾವು ಪ್ರಾಕ್ಟಿಕಲ್, ನೀವು ಅಂದುಕೊಂಡಿದ್ದಂಥ ಕಾರ್ಯರೂಪಕ್ಕೆ ತರುವಂಥ ಸ್ಥಾನ ಅಂತಲೂ ಹೇಳ್ತೀವಿ. ಸೊ ಹಾಗಾಗಿ ಆ ಪ್ರಾಕ್ಟಿಕಲ್ ನಾಲೆಜ್ ಅವ್ರ ಹತ್ರ ಜಾಸ್ತಿ ಆಗುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ ಇಲ್ಲಿ ರಾಹುವಿನ ದೃಷ್ಟಿ ಬೀರೋದ್ರಿಂದ. ಸೊ ಇದರಿಂದಾಗಿ ಕುಟುಂಬದವರು ಸ್ವಲ್ಪ ಓಕೆ ಚೆನ್ನಾಗಿ ಮಾಡ್ತಿದ್ದಾನೆ ಅಂತ ಆಶಾಭಾವನೆ ಕೂಡ ವೃದ್ಧಿ ಆಗುವ ಸಾಧ್ಯತೆ ಇರುತ್ತೆ. ಜೊತೆಗೆ ಯಾರು ಈ ಕುಟುಂಬದಲ್ಲಿ ಇದ್ದಾರೆ, ಕುಟುಂಬದಲ್ಲಿ ಕುಟುಂಬದಲ್ಲಿ ನಿಮ್ಮ ಭೂಮಿ ಸಂಬಂಧಿತ ವ್ಯಾಪಾರ ಮಾಡ್ತಿದ್ದಾರೆ, ಅದರ ವ್ಯಾಪಾರ ಮಾಡೋರಿಗೆ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯಿಂದ ಇರಬೇಕಂತಲೇ ಹೇಳ್ತಾರೆ. ಯಾಕೆ ಭೂಮಿ ಸಂಬಂಧ ಅಂದರೆ ಆಸೆ ಜಾಸ್ತಿ ಕೊಡ್ತಾನೆ. ಇವಾಗ ಯಾವುದೋ ಒಂದು ಈಗ ನೌಕರದಾರರು ಇರ್ತಾರೆ, ಅವರಿಗೆ ಮನಸ್ಸಲ್ಲಿ ಏನಾಗುತ್ತೆ ಅಂದರೆ ನನ್ನ ಸ್ವಂತ ಉದ್ಯೋಗ, ದಶಮಸ್ಥಾನ ಸ್ವಂತ ಉದ್ಯೋಗ, ನೌಕರದಾರ ನನಗೆ ನಾವು ಮಾಡುವಂಥದ್ದಲ್ಲಿ ಅಷ್ಟೊಂದು ಏಳಿಗೆ ಆಗ್ತಾ ಇಲ್ಲ, ನಾವೇನಾದರೂ ಸ್ವಂತದ ಉದ್ಯೋಗ ಮಾಡಬೇಕು ಅಂತ ಹೇಳಿ ಅವರು ಸ್ವಂತದ ದುಡಿಮೆ ಮಾಡಿದಂಥ ತಂದೆ ಮಾಡಿಟ್ಟ ದುಡ್ಡನ್ನು ಬಳಕೆ ಮಾಡಿಕೊಂಡು ವ್ಯಾಪಾರದಲ್ಲಿ ಹೂಡಿಕೆ ಮಾಡುವ ಸಾಧ್ಯತೆ ಕೂಡ ಇರುತ್ತೆ. ಅದರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಇರಬೇಕು. ಜೊತೆಗೆ ನೀವು ಪ್ರಾಪರ್ಟಿ, ನಿಮ್ಮ ಮಾಡಿಟ್ಟ ಯಾವುದೊಂದು ಚರಾಸ್ತಿ ಸ್ಥಿರಾಸ್ತಿ ಇದನ್ನೆಲ್ಲ ಪ್ಲೆಜ್ ಮಾಡಿ, ಅಂದರೆ ಅದರಿಂದ ಲೋನ್ ತಗೊಂಡು ವ್ಯಾಪಾರದಲ್ಲಿ ಹೂಡಿಕೆ ಮಾಡುವ ಸಾಧ್ಯತೆ ಇರುತ್ತೆ. ಆದರೆ ಮೊದಲಿನ ಹಂತದಲ್ಲಿ ನೀವು ವ್ಯಾಪಾರದಲ್ಲಿ ಅಭಿವೃದ್ಧಿಯನ್ನು ಕಾಣುವ ಸಾಧ್ಯತೆ ಇದೆ. ಆದರೆ ಏನಾಗುತ್ತೆ, ಬರ್ತಾ ಬರ್ತಾ ನೀವು ಯಾರು ನಿಮ್ಮ ತಂದೆ ನಿಮ್ಮ ಕೂಡಿಟ್ಟ ದುಡ್ಡಿನ ಬಳಕೆ ಮಾಡೋದು ಇಲ್ಲ, ನೀವು ಲೋನ್ಸ್ ತಗೊಂಡು ಏನಾದರೂ ಹೂಡಿಕೆ ಮಾಡಿಕೊಂಡ್ರೆ ಆದಷ್ಟು ಬೇಗನೆ ನೀವು ಬರುವಂಥ ಹನ್ನೆರಡು ತಿಂಗಳ ಒಳಗಡೆ ಅದನ್ನು ತೀರಿಸುವಂಥ ಪ್ರಯತ್ನ ಮಾಡಿ. ಇಲ್ಲ ಅಂತಂದ್ರೆ ಏನಾಗುತ್ತೆ, ಮುಂದೆ ಅದನ್ನು ತೀರಿಸುವಂಥ ಪ್ರಯತ್ನಕ್ಕೆ ನಿಮಗೆ ಯಶಸ್ವಿ ಸಿಗೋದಿಲ್ಲ. ಆಮೇಲೆ ಏನಾಗುತ್ತೆ, ಈ ಹಂತದಲ್ಲಿ ಬಳಕೆ ಮಾಡಿದಂಥ ದುಡ್ಡು ಮುಂದೆ ಹದಿನೆಂಟು ತಿಂಗಳಾದಮೇಲೆ ಕೊಟ್ಟಂಥ ದುಡ್ಡಿನ ಬಗ್ಗೆ ನಿಮಗೆ ಕ್ವಶನ್ ಮಾಡೋದು, ನಿಮ್ಮ ಪರ್ಫಾರ್ಮೆನ್ಸ್ ಮೇಲೆ ಒಂದು ಅಲಿಗೇಷನ್ಸ್ ಬರುವಂಥ ಸಾಧ್ಯತೆ ಇರುತ್ತೆ. ಹಾಗೆ ಈ ಮುಂಚಿತ ಮುಂದಿನ ಹಂತದಲ್ಲಿ ಸ್ವಲ್ಪ ಒಳ್ಳೆಯ ಫಲ ಕೊಟ್ಟರು ಕೊನೆ ಕೊನೆ ಹಂತದಲ್ಲಿ ಸ್ವಲ್ಪ ಸಮಸ್ಯೆಗಳು ಈಡೇರುವ ಸಾಧ್ಯತೆಗಳು ಇಲ್ಲಿ ನಾವಿಲ್ಲಿ ರಾಹುವಿನಿಂದ ನೋಡುವ ಸಾಧ್ಯತೆ ಇದೆ. ಜೊತೆಗೆ ಇವಾಗ ರಾಹುವಿನ ದೃಷ್ಟಿ ಷಷ್ಠ ಸ್ಥಾನದಲ್ಲಿರೋದ್ರಿಂದ ಸ್ವಲ್ಪ ರೋಗಗಳು ರೋಗಗಳು ಕೂಡ ಉಲ್ಬಣ ಆಗುತ್ತೆ. ಅಂದರೆ ರಾಹು ಕೊಡೋದೇ ಇನ್ಫೆಕ್ಷನ್ ಸಂಬಂಧಿತ ರೋಗಗಳು. ಅವನ ದೃಷ್ಟಿ ದ್ವಿತೀಯ ಸ್ಥಾನದ ಮೇಲೆ ಇರೋದ್ರಿಂದ ನಿಮಗೆ ಮುಖಕ್ಕೆ ಸಂಬಂಧಿತ ಸಂಬಂಧಿತ ಸಮಸ್ಯೆಗಳು ಅಂದರೆ ಅಲರ್ಜಿಸ್ಗಳು ರಾಹು ಕಾರಕನಾಗ್ತಾನೆ. ಯಾವ ರೀತಿ ಸ್ಕಿನ್ ಅಲರ್ಜಿ ಆಗ್ಬೋದು, ನಿಮ್ಮ ಸೈನಸ್ ಪ್ರಾಬ್ಲಮ್ ಆಗ್ಬೋದು, ಶ್ವಾಸಕೋಶದ ತೊಂದರೆಗಳಾಗುವ ಸಾಧ್ಯತೆ ಇರುತ್ತೆ, ಹಲ್ಲಿನ ಸಮಸ್ಯೆ ಕೂಡ ಬರುವ ಸಾಧ್ಯತೆ ಇರುತ್ತೆ, ಕಣ್ಣಿನ ನೋವು ಬರುವ ಸಾಧ್ಯತೆ, ಕಿವಿ ನೋವು ಬರುವ ಸಾಧ್ಯತೆ. ಸೊ ಈ ಥರದ ಸಾಧ್ಯತೆಗಳೆಲ್ಲ ನಾವಿಲ್ಲಿ ರಾಹು ಇಲ್ಲಿ ದಶಮದಲ್ಲಿದ್ದು ದೃಷ್ಟಿ ಮಾಡೋದ್ರಿಂದ ಕೂಡ ನಾವು ನೋಡ್ಬೋದು. ಅವನು ಶುಭ ಫಲದ ಜೊತೆಗೆ ಅಶುಭ ಫಲಗಳು ಕೂಡ ಆ ಭಾವದಲ್ಲಿ ವೃದ್ಧಿ ಆಗ್ತಾ ಇರುತ್ತೆ. ನಿಮಗೆ ವಿಪರೀತ ಶ್ರಮ ಓಡಾಟ ಕೂಡ ನಾವಿಲ್ಲಿ ರಾಹು ದಶಮದಲ್ಲಿದ್ದಾಗ ನೋಡುವ ಸಾಧ್ಯತೆ ಇರುತ್ತೆ. ಹಾಗೆ ವೈರತ್ವಗಳು, ಶತ್ರುತ್ವಗಳು ಕೂಡ ಇಲ್ಲಿ ಉಲ್ಬಣ ಆಗುವ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ರಾಹುವಿನ ಬಗ್ಗೆ ಸ್ವಲ್ಪ ರಾಹುಗೆ ಪ್ರೀತ್ಯರ್ಥ ಮಾಡ್ಕೊಳ್ಳೋದು, ರಾಹು ದುರ್ಗಾದೇವಿ ಆರಾಧನೆ ಮಾಡೋದ್ರಿಂದ ಸ್ವಲ್ಪ ಉತ್ತಮ ಫಲವನ್ನು ನಾವಿಲ್ಲಿ ನಿರೀಕ್ಷೆ ಮಾಡ್ಬೋದು. ಮತ್ತೆ ಯಾರು ಇವಾಗ ಎಮ್ ಎನ್ ಸಿ ಕಂಪ್ನಿನಲ್ಲಿ ವರ್ಕ್ ಮಾಡ್ತಿದ್ದಾರೆ ಅವರಿಗೆ ವಿದೇಶದಿಂದ ಲಾಭ ಅಂತ ಹೇಳ್ತೀವಿ. ನವಮ ಸ್ಥಾನ, ಯಾರು ವಿದೇಶದಲ್ಲಿದ್ದಾರೆ, ವಿದೇಶ ಸಂಬಂಧಿತ ವ್ಯಾಪಾರಗಳು ಮಾಡ್ತಿದ್ದಾರೆ ಅವರಿಗೆ ವಿದೇಶದಿಂದ ಲಾಭವನ್ನು ಕೂಡ ನಾವಿಲ್ಲಿ ರಾಹುವಿನ ಸ್ಥಾನ ದಶಮದಲ್ಲಿದ್ದಾಗ ನಿರೀಕ್ಷೆ ಮಾಡ್ಬೋದು. ಮತ್ತೆ ನಿಮಗೆ ವಿದೇಶಕ್ಕೆ ಹೋಗುವ ಕೆಲಸ ಕಾರ್ಯಗಳ ಮೇಲೆ ವಿದೇಶಕ್ಕೆ ಹೋಗುವ ಅವಕಾಶಗಳು ಕೂಡ ಇಲ್ಲಿ ರಾಹುವಿನ ದಶಮ ಸ್ಥಾನದಲ್ಲಿದ್ದಾಗ ಅವನ ಫಲ ಕೊಡುವ ಸಾಧ್ಯತೆ ಇರುತ್ತೆ. ಯಾಕಂದರೆ ಲಾಭ ಸ್ಥಾನ ಕೂಡ ದಶಮದಿಂದ ಲಾಭ ಸ್ಥಾನದಲ್ಲಿ ಅವನೇ ಕಾರಕನಾಗ್ತಾನೆ ವಿದೇಶಕ್ಕೆ ಹೋಗೋಕ್ಕೆ. ಸೊ ಹಾಗಾಗಿ ಯಾರ್ಯಾರು ವಿದೇಶದ ವ್ಯಾಪಾರ ಮಾಡ್ಬೋದು, ವ್ಯವಹಾರ ಮಾಡ್ಬೋದು, ಅವರಿಗೆ ಒಳ್ಳೆಯ ಅನುಕೂಲಗಳನ್ನು ಕೂಡ ನಾವಿಲ್ಲಿ ನೋಡ್ಬೋದು. ಜೊತೆ ಕುಟುಂಬದಲ್ಲಿ ಕುಟುಂಬದ ಬಗ್ಗೆ ಸ್ವಲ್ಪ ಒಲವಿರುತ್ತೆ, ಸ್ವಲ್ಪ ಕುಟುಂಬದಿಂದ ದೂರ ಹೋಗುವ ಸಾಧ್ಯತೆ, ಅಂದರೆ ನಿಮ್ಮ ಕೆಲಸ ಕಾರ್ಯ ವಿಪರೀತವಾಗಿರುತ್ತೆ, ಕುಟುಂಬದವ್ರ ಬಗ್ಗೆ ಸ್ವಲ್ಪ ಗಮನ ಕೊಡೋದು ಇಲ್ಲಿ ಕಡಿಮೆ ಆಗುವ ಸಾಧ್ಯತೆ ಕೂಡ ನಾವಿಲ್ಲಿ ನಿರೀಕ್ಷೆ ಮಾಡ್ಬೋದು. ನಿಮ್ಮ ವಾಣಿ ಚೆನ್ನಾಗಿರುತ್ತೆ, ಎಲ್ಲ ರೀತಿ ಕೆಲಸ, ಯಾಕಂದರೆ ನಾವು ಬರೀ ರಾಹು ದಶಮದ ಫಲಗಳನ್ನೇ ನಾವಿಲ್ಲಿ ವಿಶ್ಲೇಷಣೆ ಮಾಡ್ತೇವೆ. ಅಂದರೆ ನಿಮ್ಮ ಕೀರ್ತಿ, ಯಶಸ್ಸು, ಗೌರವ, ನೀವು ಮಾಡಿದಂಥ ಪ್ರಯತ್ನ, ನೀವು ದುಡ್ಡು ಮಾಡಬೇಕು, ಇದೆಲ್ಲ ಮಾಡಬೇಕು ಅಂತ ಆ ಆಸೆ ಆಕಾಂಕ್ಷೆಗಳನ್ನೇ ಇಲ್ಲಿ ಈಡೇರಿಸ್ತಾನೆ ರಾಹು. ಸೊ ಹಾಗಾಗಿ ರಾಹು ನಿಮಗೆ ಬರುವಂಥ ಹದಿನೆಂಟು ತಿಂಗಳಲ್ಲಿ ದಶಮ ಸ್ಥಾನದ ಫಲಗಳನ್ನು ಈ ರೀತಿಯಾಗಿ ನಾವು ನೋಡ್ಬೋದು. ಅದೇ ತದ್ವಿರುದ್ಧವಾಗಿ ಕೇತು ನಿಮಗೆ ಚತುರ್ಥ ಸ್ಥಾನದಲ್ಲಿ ಕೂತಿರ್ತಾನೆ. ಚತುರ್ಥ ಸ್ಥಾನದಲ್ಲಿ ಕೂತಾಗ ಏನಾಗುತ್ತೆ, ಗೋಚಾರದಲ್ಲಿ ಚತುರ್ಥ ಸ್ಥಾನದಲ್ಲಿ ಕೇತು ಅಷ್ಟೊಂದು ಶುಭ ಫಲ ನಿಮಗೆ ಕೊಡದೇ ಇರ್ಬೋದು. ಆದರೆ ಮಿಶ್ರ ಫಲ ಅಷ್ಟೊಂದು ಕೆಟ್ಟು ಮಾಡೋಕ್ಕಾಗಲ್ಲ. ಜೊತೆಗೆ ಏನಾಗಿದೆ ಅಂದರೆ ಶನೇಶ್ವರನ ಜೊತೆ ಇರೋದ್ರಿಂದ ಸ್ವಲ್ಪ ಬೇರೆ ರೀತಿಯ ಫಲಗಳನ್ನು ಕೂಡ ನಾವಿಲ್ಲಿ ನಿರೀಕ್ಷೆ ಮಾಡೋದು. ಯಾವ ರೀತಿಯ ಫಲಗಳು ಅಂತಂದರೆ, ಕೇತು ನೋಡಿ ಮೊದಲನೇ ಹಂತದಲ್ಲಿ ಏನಾಗುತ್ತೆ, ಕುಟುಂಬದವರಲ್ಲಿ, ಕುಟುಂಬದ ಸಂಬಂಧಿತ ವ್ಯಕ್ತಿಗಳಲ್ಲಿ ಒಂದು ಥರದ ಮನಸ್ತಾಪಗಳನ್ನು ಕ್ರಿಯೇಟ್ ಮಾಡ್ತಾ ಹೋಗ್ತಾನೆ. ಕುಟುಂಬದವರ ಜೊತೆಗೆ ನೀವೇನಾದರೂ ಒಂದೇನೋ ಅಗ್ರಿ ವ್ಯಾಪಾರ ಮಾಡ್ತಿದ್ರೆ ಅವರ ಬಗ್ಗೆ ಸ್ವಲ್ಪ ಮನಸ್ತಾಪಗಳಲ್ಲಿ ಉಂಟು ಮಾಡ್ತಾನೆ. ಅದೊಂದು ಅದರ ಬಗ್ಗೆ ಎಚ್ಚರಿಕೆಯನ್ನು ವಹಿಸಬೇಕು. ಈಗೇನಾಗತ್ತೆ, ವಿದ್ಯಾರ್ಥಿಗಳು, ಈಗ ವಿದ್ಯಾರ್ಥಿಗಳಂದ್ರೆ ಯಾರು ಹೈಸ್ಕೂಲ್ ವಿದ್ಯಾರ್ಥಿಗಳಿರ್ತಾರೆ, ಅಂದರೆ ಪ್ರೈಮರಿ ಇಂದ ಹೈಸ್ಕೂಲ್ವರೆಗೂ ಓದ್ತಿರ್ತಾರೆ ವಿದ್ಯಾರ್ಥಿಗಳು, ಅವರ ಬಗ್ಗೆ ಗಮನ ಕೊಡಬೇಕು. ಯಾರು ಕನ್ಯಾ ರಾಶಿಯವರು ಇರ್ಬೋದು, ಇಲ್ಲಾಂದ್ರೆ ಕನ್ಯಾ ರಾಶಿಗೆ ಇರುವಂಥ ಮಕ್ಕಳಿರ್ಬೋದು, ಅವರೇನು ಮಾಡ್ತಾರೆ, ಆ ವಿದ್ಯೆ ಬಗ್ಗೆ ಸ್ವಲ್ಪ ಗಮನ ಕೊಡದೇನೆ ಅನೈತಿಕವಾಗಿ ಯಾವುದೋ ದುಶ್ಚಟಗಳಿಗೆ ಬಲಿಯಾಗುವ ಸಾಧ್ಯತೆ ಇರುತ್ತೆ. ಅದರಿಂದಾಗಿ ನಿಮಗೆ ಅವರು ಆ ದುಶ್ಚಟಗಳಿಂದ ಅವ್ರ ವಿದ್ಯೆಯಲ್ಲಿ ಭಂಗಗಳಾಗುವ ಸಾಧ್ಯತೆ ಇರುತ್ತೆ. ಇದರಿಂದಾಗಿ ನಿಮಗೆ ಮಾನಹಾನಿ ಕೂಡ ಆಗುವ ಸಾಧ್ಯತೆ ಕೂಡ ನಾವಿಲ್ಲಿ ನಿರೀಕ್ಷೆ. ಯಾಕಂದ್ರೆ ನಿಮ್ಮ ಹತ್ತನೇ ಮನೆ ದೃಷ್ಟಿ ನೋಡೋದ್ರಿಂದ ನಿಮ್ಮ ರೆಪ್ಯುಟೇಷನ್ ಅಂದರೆ ಕುಟುಂಬದ ಬೆಲೆ ಕಡಿಮೆ ಆಗುವುದು, ಇಲ್ಲ ಕುಟುಂಬದ ಗೌರವಕ್ಕೆ ಚ್ಯುತಿ ಬರುವ ಸಾಧ್ಯತೆ ಕೂಡ ನಾವಿಲ್ಲಿ ನಿರೀಕ್ಷಣೆ ಮಾಡುವ ಸಾಧ್ಯತೆ ಇದೆ. ಸೊ ಚತುರ್ಥ ಸ್ಥಾನದಲ್ಲಿ ಕೇತು ಇರೋದ್ರಿಂದ ಜೊತೆಗೆ ಶನೇಶ್ವರನು ಇದ್ದಾನೆ. ಈಗ ನಿಮ್ಮ ಪಂಚಮಾಧಿಪತಿ ಮತ್ತೆ ಆರನೇ ಅಧಿಪತಿ, ಪಂಚಮಾಧಿಪತಿ ತಾನೇ ನಿಮ್ಮ ಟ್ಯಾಲೆಂಟು, ಟ್ಯಾಲೆಂಟಲ್ಲಿ ಸ್ವಲ್ಪ ನೀವು ಮುಜುಗರ ಮಾಡ್ತೇನೆ, ನೀವು ಪ್ರದರ್ಶನ ಮಾಡೋಕ್ಕೆ, ನಿಮ್ಮ ನಿಮ್ಮ ಟ್ಯಾಲೆಂಟನ್ನೇ ಬೇರೆಯವ್ರ ಹತ್ರ ಹೋಗಿ ತೋರಿಸ್ಕೊಳ್ಳೋಕ್ಕೆ ಸ್ವಲ್ಪ ಹಿನ್ನಡೆ ಆಗುವ ಸಾಧ್ಯತೆ. ಅದರಿಂದಾಗಿ ಸ್ವಲ್ಪ ನಿಮ್ಮ ಮುನ್ನುಗ್ಗುವಿಕೆ ಮತ್ತು ನಿಮ್ಮ ಕೀರ್ತಿಯಲ್ಲಿ ಸ್ವಲ್ಪ ಕೇತು ಸ್ವಲ್ಪ ತಡೆ ಉಂಟು ಮಾಡುವ ಸಾಧ್ಯತೆ ಇರುತ್ತೆ ಜಾಸ್ತಿ. ಜೊತೆಗೆ ನಿಮ್ಮ ಯಾರ್ಯಾರು ಈಗ ಭೂಮಿ ಸಂಬಂಧಿತ ಮತ್ತು ಅಗ್ರಿಕಲ್ಚರ್ ವ್ಯವಸಾಯ ಯಾರು ಮಾಡ್ತಿದ್ದಾರೆ, ಮತ್ತು ಯಾರು ಭೂಮಿ ಸಂಬಂಧಿತ ಕ್ರಯ ವಿಕ್ರಯಗಳಂದರೆ ವ್ಯಾಪಾರ ವ್ಯವಹಾರ ಇರ್ಬೋದು, ರಿಯಲ್ ಎಸ್ಟೇಟ್ ಇರ್ಬೋದು, ಈ ಥರದ ಯಾರು ವ್ಯವಹಾರಗಳು ಮಾಡ್ತಿದ್ರೆ ಅವರು ತುಂಬ ಎಚ್ಚರಿಕೆಯಿಂದ ಇರಬೇಕು. ಯಾಕಂದರೆ ಚತುರ್ಥ ಸ್ಥಾನದ ಕೂತ್ಕೊಂಡು ಪಂಚಮದ ದೃಷ್ಟಿಯಿಂದ ಅಷ್ಟಮ ಸ್ಥಾನ ನೋಡ್ತಾ, ಅಷ್ಟಮ ಸ್ಥಾನ ಅಂದರೆ ಗುಪ್ತ ಸ್ಥಾನ ಅಂತ ಹೇಳ್ತೀವಿ. ಸಡನ್ ಆಗಿ ಮತ್ತೆ ನಷ್ಟಗಳ ಸ್ಥಾನನೂ ಅಂತ ಹೇಳ್ತೀವಿ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಏನಾದರೂ ನಷ್ಟಗಳಾಗುವ ಸಾಧ್ಯತೆ ಇಲ್ಲಿ ನಾವು ನಿರೀಕ್ಷಣೆ ಮಾಡುವ ಸಾಧ್ಯತೆ ಇದೆ. ಅಂದರೆ ಅದರಿಂದ ನಿಮ್ಗೆ ಗೊತ್ತಿಲ್ಲದೇನೆ ಯಾವುದೋ ರೀತಿಯ ಲೀಗಲ್ ಪ್ರಾಬ್ಲಮ್ಸ್, ಯಾಕಂದ್ರೆ ದಶಮ ಸ್ಥಾನ ಅಂತಂದರೆ ಗೋ ಸರ್ಕಾರಿ ಸಂಬಂಧಿತ ಡಾಕ್ಯುಮೆಂಟೇಷನು, ಲೀಗಲ್ಲು, ಸರ್ಕಾರದಿಂದ ಆಗುವಂಥ ಸಮಸ್ಯೆಗಳು ಅದನ್ನು ನೋಡ್ತಾನೆ. ಅಂದರೆ ನೀವೇನಾದರೂ ಇಲ್ಲೀಗಲ್ ಆಗಿ ಈ ಕ್ರಯ ವಿಕ್ರಯಗಳು ಮಾಡಿದ್ರೆ ಅದರಿಂದ ನಷ್ಟ ಆಗುತ್ತೆ. ಅದರಿಂದ ಹನ್ನೆರಡನೇ ಸ್ಥಾನ ದೃಷ್ಟಿ ನೋಡೋದ್ರಿಂದ ನಿಮಗೆ ಕೋರ್ಟ್ ಮೆಟ್ಟಿಲು ಮತ್ತು ಪೊಲೀಸ್ ಸ್ಟೇಷನು ಈ ರೀತಿಯ ಸಮಸ್ಯೆಗಳಿಗೆ ಎದುರಿಸುವ ಸಾಧ್ಯತೆ ಕೂಡ ನಾವಿಲ್ಲಿ ನೋಡುವ ಸಾಧ್ಯತೆ ಇದೆ. ಈಗ ವ್ಯವಸಾಯ ಮಾಡೋರಿಗೆ ಮತ್ತು ಯಾರು ಪಶು ಸಾಕಾಣಿಕೆ ಮಾಡ್ತಿರ್ತಾರೆ, ತೋಟಗಾರಿಕೆ ಮಾಡ್ತಿರ್ತಾರೆ, ಅವರು ಸ್ವಲ್ಪ ಅವರ ಲಾಭದ ಮಟ್ಟ ಸ್ವಲ್ಪ ಇಳಿಮುಖ ಆಗಬಹುದು. ಯಾಕಂದರೆ ಇಲ್ಲಿ ಸಣ್ಣ ಎಕ್ಸ್ಪೆಕ್ಟೆಡ್ ಆಗಿ ಅವರ ಈಗ ಪಶು ಸಾಕಾಣಿಕೆ ಮಾಡ್ತಿದ್ರೆ ಆ ರೋಗಕ್ಕೆ, ಯಾಕಂದರೆ ಆರನೇ ಮನೆ ಅಧಿಪತಿ ಶನೇಶ್ವರ ಇರೋದ್ರಿಂದ ಆ ಪಶುಗಳಿಗೆ ರೋಗಗಳ ಬಾಧೆ ಜಾಸ್ತಿ ಆಗ್ಬೋದು. ಮತ್ತು ಪದೇ ಪದೇ ಅವಕ್ಕೆ ನೀವು ವ್ಯಾಕ್ಸಿನೇಷನು, ಟ್ರೀಟ್ಮೆಂಟ್ಸ್ ಇವೆಲ್ಲ ಕೊಡುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಈಗ ನೀವು ವ್ಯವಸಾಯ ಮಾಡ್ತಿದ್ರೆ ಈಗ ಕೀಟನಾಶಕಗಳು ಇಂಥದ್ದು ಬಳಕೆ ಜಾಸ್ತಿ ಮಾಡುವ ಸಾಧ್ಯತೆ ಇದೆ. ಇದ್ರ ಬಗ್ಗೆ ನೀವು ಮುಂದೆ ಬರುವಂಥ ಹದಿನೆಂಟು ತಿಂಗಳವರೆಗೂ ನೀವು ವ್ಯವಸಾಯ ಮಾಡಲು ಗಮನ ಕೊಡಬೇಕು. ಇಲ್ಲ ಅಂತಂದ್ರೆ ಏನಾಗುತ್ತೆ, ನೀವು ಪಟ್ಟಂಥ ಪ್ರಯತ್ನಕ್ಕೆ ಸಂಪೂರ್ಣವಾದ ಫಲಗಳು ಸಿಗುವ ಸಾಧ್ಯತೆ ಕಡಿಮೆ. ಮತ್ತು ಸರ್ಕಾರದಿಂದ ಸಹಾಯ ಕೂಡ ಅಲ್ಲಿ ಕಡಿಮೆ ಆಗುತ್ತೆ. ಯಾಕಂದರೆ ಕೇತು ಕೂತಾಗ ಒಂದು ದೃಷ್ಟಿ ದಶಮದಲ್ಲಿದ್ದಾಗ ಆ ಕೊಡುವಂಥ ಸರ್ಕಾರದಿಂದ ಆಗುವಂಥ ಲಾಭಗಳು ಮತ್ತು ಆ ಫ ಏನು ಸಹಾಯಗಳಿದೆ ಅದಕ್ಕೂ ಕೂಡ ಕ ಕಡಿತವನ್ನು ಉಂಟು ಮಾಡ್ತಾನೆ. ಜೊತೆಗೆ ಈ ಪಿತ್ರಾರ್ಜಿತ ಆಸ್ತಿ, ಚತುರ್ಥ ಆಸ್ತಿ ಅಂತ ಹೇಳುತ್ತೆ. ಪಿತ್ರಾರ್ಜಿತ ಆಸ್ತಿ ಬಗ್ಗೆ ಕುಟುಂಬದಲ್ಲಿ ವೈಮನಸ್ಸುಗಳನ್ನ ಉದ್ಭವ ಮಾಡ್ತಾನೆ ಕೇತು ಇಲ್ಲಿ. ಜೊತೆಗೆ ಸಡನ್ ಆಗಿ ಅಷ್ಟಮ ಸ್ಥಾನ ಅಂತಂದ್ರೆ ಅದರ ಬಗ್ಗೆ ವಾದ ವಿವಾದಗಳು, ಅಂದ್ರೆ ನಾವು ಈಗ ಏನಾದರೂ ಕಳೆದುಕೊಳ್ಳುವ ಸ್ಥಾನ, ಪಿತ್ರಾರ್ಜಿತ ಆಸ್ತಿ ಕಳೆದು, ಅಷ್ಟಮ ಅಂದ್ರೆ ಕಳೆದುಕೊಳ್ಳೋದು, ನೀವು ಆ, ನಿಮ್ಮಿಂದ ನಿಮ್ಮ ಇಷ್ಟವಾದ ವಸ್ತು ಕಳೆದು ಹೋಗೋದು, ಯಾರಾದರೂ ತೆಗೆದುಕೊಳ್ಳೋದು ಫೋರ್ಸ್ಫುಲಿ ಆಗಿ, ಅದು ಆಗೋದ್ರಿಂದ ಏನಾಗುತ್ತೆ ನಿಮಗೆ ಆ ಆ ಮಾತು ವಿವಾದ ವಿವಾದ ಪಿತ್ರಾರ್ಜಿತ ಆಸ್ತಿ ಬಗ್ಗೆ ಹೋಗಿ, ಅಂದರೆ ಸ್ಪೆಷಲಿ ತಾಯಿಯಿಂದ ಬರುವಂಥ ಆಸ್ತಿನೂ ಆಗಿರ್ಬೋದು, ಅದು ಏನಾಗುತ್ತೆ ಕೋರ್ಟ್ ಮೆಟ್ಲಿಗೆ ಹೋಗುವ ಸಾಧ್ಯತೆ ಕೂಡ ನಾವಿಲ್ಲಿ ನೋಡ್ಬೋದು. ಮತ್ತು ಕುಟುಂಬದಲ್ಲಿ ಕೇತು ಚತುರ್ಥ ಸ್ಥಾನದಲ್ಲಿದ್ದಾಗ ಹಿರಿಯರ ಆರೋಗ್ಯದ ಬಗ್ಗೆ, ನಿಮ್ಮ ತಾಯಿಯ ಆರೋಗ್ಯದ ಬಗ್ಗೆ ಸ್ವಲ್ಪ ಲಾಂಗ್ ಟರ್ಮ್ ಡಿಸೀಸಸ್ ಆಗಿ, ಅಂದರೆ ಏನಾದರೂ ರೋಗಗಳು ಉಲ್ಬಣಗಳಾಗಿ ಕುಟುಂಬದಲ್ಲಿ ಬರುವಂಥ ಹದಿನೆಂಟು ತಿಂಗಳು ಯಾರಿಗಾದರೂ ಹಾಸ್ಪಿಟಲೈಸೇಷನ್ ಮತ್ತು ಸರ್ಜರಿ ಕೂಡ ಇಲ್ಲಿ ಇಂಡಿಕೇಶನ್ ಮಾಡ್ತಾನೆ ಕೇತು. ಸೊ ಇದರ ಬಗ್ಗೆ ತುಂಬ ಗಮನ ಕೊಡಬೇಕು. ಯಾಕಂದರೆ ಇವೆಲ್ಲಂತ ನಡೆಯುವಂಥ ಘಟನೆಗಳು ಅವರ ದೃಷ್ಟಿಯಲ್ಲೇ ಇರುತ್ತೆ. ಯಾಕಂದ್ರೆ ದಶಮ ಸ್ಥಾನದ ಮೇಲಿದ್ದಾಗ ಏನು ಈ ಗ್ರಹಗಳ ದೃಷ್ಟಿ ಬೀರ್ತಾವೋ, ಅಂದರೆ ಏನು ಆ ಭಾವಗಳ ಫಲವನ್ನು ಎಕ್ಸಿಕ್ಯೂಟ್ ಮಾಡ್ತಾರೆ, ಅಂದರೆ ಕಾರ್ಯರೂಪಕ್ಕೆ ತಂದು ಬಿಡ್ತಾರೆ ಇವರೆಲ್ಲ. ಏನು ಯೋಚನೆ ಶಕ್ತಿ ಇರುತ್ತದೆಲ್ಲ ಪ್ರಾಕ್ಟಿಕಲ್ ಆಗಿ ಕನ್ವರ್ಟ್ ಆಗುತ್ತೆ. ಅಂದರೆ ಇವೆಲ್ಲ ನಡೆಯುವಂಥ ಘಟನಾವಳಿಗಳು ಅಂದರೆ ಪ್ರಾಯೋಗಿಕವಾಗಿ ನೀವು ಬರುವಂಥ ಹಂತ ಹಂತವಾಗಿ ನೋಡುವ ಸಾಧ್ಯತೆ ಇರುತ್ತೆ. ಮತ್ತು ಯಾರಾದರೂ ಈಗ ಪತ್ನಿಯ ಪತಿ ಪತ್ನಿಯ ಜೊತೆ ಕಲಹಗಳಿದ್ರೆ ಅವರ ಜೊತೆಗೆ ಕಲಹಗಳು ಮಾಡೋದು ಸ್ವಲ್ಪ ಕಡಿಮೆ ಮಾಡೋಕೆ, ಇಲ್ಲಾಂದರೆ ಅಷ್ಟಮ ಸ್ಥಾನದ ದೃಷ್ಟಿ ಇದ್ದರೆ ಅದು ವಾದ ವಿವಾದ ನಿರಂತರವಾಗಿ ನಡೀತಾ ಹೋಗುತ್ತೆ, ಅದರ ಬಗೆಹರಿದ ಸಾಧ್ಯತೆಗಳು ಕಡಿಮೆ ಆಗುತ್ತೆ. ಯಾಕಂದರೆ ಅಷ್ಟಮ ಸ್ಥಾನದಲ್ಲಿ ಪಾರ್ಟ್ನರ್ಶಿಪ್ ವ್ಯವಹಾರದ ಬರುವಂಥ ಲಾಭ ನಷ್ಟ ಕೂಡ ನೋಡ್ತೇವೆ. ಅಂದರೆ ನಿಮ್ಮ ಪತ್ನಿ ಆಗಿರ್ಬೋದು, ನಿಮ್ಮ ಪತಿ ಆಗಿರ್ಬೋದು, ಅವರ ದುಡಿಮೆದ ನಷ್ಟ ಕೂಡ ನಾವಿಲ್ಲಿ ನಿರೀಕ್ಷೆ ಮಾಡೋದು ಸಡನ್ ಆಗಿ. ಮತ್ತು ಏನಾಗುತ್ತೆ ಅಂದರೆ ಯಾರಾದರೂ ಈ ಥರದ ಗುಪ್ತ ಸಂಬಂಧಗಳು ಇಟ್ಕೊಂಡಿದ್ರೆ, ಅಂದರೆ ಎಕ್ಸ್ಟ್ರಾ ಮ್ಯಾರಿಟಲ್ ಅಫೇರ್ಸ್ ಇರುತ್ತೆ, ಅಂಥವ್ರಿಗೆ ಕೂಡ ಈ ಮೊದಲಿನ ಹಂತದಲ್ಲಿ ಸ್ವಲ್ಪ ಅನುಕೂಲಗಳಾಗಬಹುದು. ಆದರೆ ಮುಂದಿನ ಹಂತದಲ್ಲಿ ಏನಾಗುತ್ತೆ, ಗುಟ್ಟು ರಟ್ಟಾಗುವ ಸಾಧ್ಯತೆ ಆಗುತ್ತೆ. ಇರುವಂಥ ಜೀವನದ ಏನು ಪಾರ್ಟ್ನರ್ಶಿಪ್ ಇರುತ್ತೆ ಅದು ಕಟ್ಟಾಗುತ್ತೆ. ವ್ಯಾಪಾರದಲ್ಲಿ ಇರ್ಬೋದು, ನೀವೇನಾದರೂ ವ್ಯವಹಾರದಲ್ಲಿ ಇರ್ಬೋದು, ಇಲ್ಲಾಂದ್ರೆ ನಿಮ್ಮ ಪತಿ ಪತ್ನಿ ಬಾಂಧವ್ಯನೇ ಇರ್ಬೋದು, ನಿಮ್ಮ ಗ್ರಾಹಕರಿರ್ಬೋದು. ಗ್ರಾಹಕರ ಜೊತೆಗೆ ಟ್ರಾನ್ಸ್ಪರೆನ್ಸಿನೂ ಮೇಂಟೈನ್ ಮಾಡಬೇಕು. ಗ್ರಾಹಕರೇ ನಿಮ್ಮ ಮೇಲೆ ಪಿತೂರಿ ಮಾಡೋದು, ಇಲ್ಲಾಂದ್ರೆ ನಿಮಗೆ ನಷ್ಟದ ನಿಮಗೆ ನೋಟಿಸ್ ಕಳಿಸೋದು, ಈ ಥರದ್ದು ಕೂಡ ನಾವಿಲ್ಲಿ ನಿರೀಕ್ಷಣೆ ಮಾಡ್ಬೋದು. ಯಾರು ವ್ಯಾಪಾರದಲ್ಲಿ ಇರ್ತೀರಾ, ಇಲ್ಲಾಂದರೆ ಪತಿ ಪತ್ನಿಯರಲ್ಲಿ ಕಲಹಗಳನ್ನು ಉದ್ಭವ ಆಗಿ ಅದನ್ನು ಕೋರ್ಟ್ ಮೆಟ್ಟಲು ಹತ್ತುವ ಸಾಧ್ಯತೆ ಕೂಡ ನಾವಿಲ್ಲಿ ಕೇತು ಚತುರ್ಥದಲ್ಲಿದ್ದಾಗ ನಿರೀಕ್ಷಣೆ ಮಾಡ್ಬೋದು. ಸೊ ಜೊತೆಗೆ ಕೇತು ನೋಡಿ ನಿಮಗೆ ಶನೈಶ್ಚರನ ಜೊತೆ ಇದ್ದಾನೆ, ಆರನೇ ಮನೆಗೆ ಸಾಲ ಬಾಧೆ, ಸಾಲ ಕೊಡುವುದು, ಸಾಲ ಕೊಡುವುದಾಗಲಿ ತರುವುದಾಗಲಿ ಸ್ವಲ್ಪ ಮಟ್ಟಿಗೆ ನೀವು ವಿಳಂಬ ಮಾಡೋದು ಸರಿ. ಇಲ್ಲ ಅಂತಂದ್ರೆ ಏನಾಗುತ್ತೆ, ಕೊಟ್ಟ ದುಡ್ಡು ಬರೋದು ಸಾಧ್ಯತೆ ಕಡಿಮೆ. ಆಮೇಲೆ ನೀವು ತಗೊಂಡ್ರು ಕೂಡ ಅದನ್ನು ತೀರಿಸುವಂಥ ಶಕ್ತಿ ನಿಮ್ಮಲ್ಲಿ ಕಡಿಮೆ ಆಗ್ತಾ ಹೋಗುತ್ತೆ. ಯಾಕಂದರೆ ಕೇತು ಅಲ್ಲಿ ಏನಾಗ್ತಾನೆ, ಇನ್ನೂ ಬರುವಂಥ ದಿನಗಳಲ್ಲೆಲ್ಲ ಸ್ವಲ್ಪ ಎಲ್ಲ ಇರುವಂಥ ಅಸೋಸಿಯೇಷನ್ಸು ನಿಮಗೆ ಸಹಕಾರಗಳೆಲ್ಲ ಕಟ್ ಮಾಡ್ತಾ ಹೋಗ್ತಾನೆ. ಮತ್ತು ನಿಮ್ಮ ಇಷ್ಟವಾದ ವಸ್ತುಗಳನ್ನು ಅಂದರೆ ವಾಹನಗಳ ದುರಂತಗಳು, ಯಾಕಂದರೆ ಶನೈಶ್ಚರನ ಜೊತೆ ಇರೋದ್ರಿಂದ ವಾಹನಗಳಿಂದ ದುರಂತಗಳಾಯಿತು ಅಂದರೆ ನಿಮಗೆ ದೈಹಿಕವಾಗಿ ಸ್ವಲ್ಪ ಏಟುಗಳಾಗುವ ಸಾಧ್ಯತೆ ಕೂಡ ನಾವಿಲ್ಲಿ ನಿರೂಪಣೆ ಮಾಡ್ಬೋದು. ಜೊತೆಗೆ ಚತುರ್ಥ ಸ್ಥಾನದಲ್ಲಿ ಅಂದರೆ ವಾಹನ ಬಗ್ಗೆ ಎಚ್ಚರಿಕೆನೂ ಇರಬೇಕು. ನೀವು ಯಾವುದೇ ಥರದ್ದು ವಾಹನಗಳ ಕ್ರಯ ವಿಕ್ರಯ ಮಾಡೋದ್ರಲ್ಲಿ ಅದರಲ್ಲಿ ಡೈರೆಕ್ಟ್ ಲೀಗಲ್ ಡಾಕ್ಯುಮೆಂಟ್ಸ್ ಎಲ್ಲ ಚೆಕ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಆ ಡಾಕ್ಯುಮೆಂಟ್ಸ್ ಕರೆಕ್ಟ್ ಒಂದ್ಸರಿ ಚೆಕ್ ಮಾಡಿಕೊಂಡು ಆಮೇಲೆ ಕ್ರಯ ವಿಕ್ರಯ ಮಾಡುವಂಥ ಒಂದು ಇದಕ್ಕೆ ವ್ಯವಸ್ಥಿತಿಗೆ ಕೈ ಹಾಕಿ. ಇಲ್ಲ ಅಂತಂದರೆ ಸಮಸ್ಯೆಗಳು ಮತ್ತು ಲೀಗಲ್ ಪ್ರಾಬ್ಲಮ್ಸಲ್ಲಿ ಸಿಗಾಕೊಳ್ಳೋ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಕೇತು ಮತ್ತು ರಾಹುಗಳು ನಿಮಗಿಲ್ಲಿ ಕೇತು ನಿಮಗೆ ಮೊದಲಿನ ಹಂತದಲ್ಲಿ ಸ್ವಲ್ಪ ಸಮಸ್ಯೆ ಮಾಡ್ಬೋದು, ಆದರೆ ಕೊನೆ ಕೊನೆ ಹಂತದಲ್ಲಿ ಒಳ್ಳೆಯ ಫಲ ಕೊಡ್ತಾನೆ. ಏನು ಕೊಡ್ಬೋದು ಅಂದರೆ, ಯಾರಾದರೂ ನಿಮಗೆ ಇನ್ಸೂರೆನ್ಸ್ ಪಾಲಿಸೀಸ್ ಇರುತ್ತಲ್ಲ, ಆ ಇನ್ಸೂರೆನ್ಸ್ ಪಾಲಿಸೀಸ್ ಮೆಚೂರ್ ಆಗಿ ನಿಮಗೆ ಆಕಸ್ಮಿಕವಾಗಿ ಧನಲಾಭವನ್ನು ಕೂಡ ಮಾಡ್ತಾನೆ. ಯಾರಾದರೂ ನಿಮ್ಮ ಹಿರಿಯರು ಮಾಡಿರ್ಬೋದು, ಇಲ್ಲ ನಿಮ್ಮ ತಂದೆ ತಾಯಿ ಮಾಡಿರ್ಬೋದು, ಅದು ಅದನ್ನು ಧನಲಾಭ ಮಾಡ್ತಾನೆ. ಮತ್ತು ಪಿತ್ರಾರ್ಜಿತ ಆಸ್ತಿ ಕೂಡ ಕೊನೆ ಹಂತದಲ್ಲಿ ಅವನು ನಿಮಗೆ ಅನುಕೂಲಗಳು ಮಾಡುವಂಥ ಸ್ಥಾನ. ಯಾಕಂದರೆ ಆಕಸ್ಮಿಕ ಧನಲಾಭನೂ ತೋರಿಸುತ್ತೆ ಅಷ್ಟಮ ಸ್ಥಾನ. ಸೊ ಹಾಗಾಗಿ ಈ ಥರದ ಫಲಗಳನ್ನು ನಾವು ಕೇತು ಚತುರ್ಥದಲ್ಲಿದ್ದಾಗ ನಿರೀಕ್ಷಣೆ ಮಾಡ್ಬೋದು. ಒಟ್ಟಾರೆ ಕೇತು ಮೊದಲಿನ ಹಂತದಲ್ಲಿ ಸ್ವಲ್ಪ ಕಷ್ಟ ಕೊಟ್ಟರು ಕೊನೆ ಕೊನೆ ಹಂತದಲ್ಲಿ ಸ್ವಲ್ಪ ಅನುಕೂಲಗಳನ್ನು ಮಾಡ್ತಾನೆ. ಅದಕ್ಕೆ ನೀವು ಕೇತುವಿಗೆ ಗಣಪತಿ ಆರಾಧನೆ ಮಾಡೋದು ಉತ್ತಮ ಅಂತ ಹೇಳ್ತೀವಿ. ಯಾಕಂದ್ರೆ ಗಣಪತಿಗೆ ಆರಾಧನೆ ಮಾಡೋದ್ರಿಂದ ಕೇತುವಿನ ಕೋಪ ಶಮನ ಆಗುತ್ತೆ. ಜೊತೆಗೆ ರುದ್ರನ ಆರಾಧನೆಯೂ ಮಾಡ್ಬೋದು ಕೇತುವಿನ ಕೋಪ ಶಮನ ಆಗಕ್ಕೆ. ಯಾಕಂದ್ರೆ ಕೇತುವಿಗೆ ಇಲ್ಲಿ ಪರಿಹಾರ ಮಾಡ್ಕೊಳ್ಳೋದು ತುಂಬ ಅವಶ್ಯಕ ಅಂತ ಹೇಳ್ತೀವಿ. ನಿಮ್ಮ ಯಾವುದೇ ಥರದ ವ್ಯವಹಾರಗಳಲ್ಲಿ ಸ್ವಲ್ಪ ಒಂದು ಮುನ್ನೆಚ್ಚರಿಕೆ ಇರ್ಬೋದು. ನೀವು ವ್ಯವಸಾಯ ಮಾಡ್ಬೋದು, ವ್ಯಾಪಾರ ಮಾಡ್ಬೋದು, ಏನೇ ಮಾಡಿ ಅಥವಾ ಕುಟುಂಬದವ್ರ ಜೊತೆಗೆ ಮನಸ್ತಾಪಗಳ ಆಗುವಂಥ ಸಾಧ್ಯತೆ ಕೂಡ ಇಲ್ಲಿ ನಾವು ನಿರೀಕ್ಷೆ ಮಾಡುವ ಸಾಧ್ಯತೆ ಜಾಸ್ತಿ ಇದೆ. ಅದಕ್ಕೆ ರಾಹುಗೆ ನೀವು ದುರ್ಗಾದೇವಿ ಆರಾಧನೆ ಮಾಡಿ, ದುರ್ಗಾ ದೀಪ ನಮಸ್ಕಾರ ಮಾಡಿ, ದುರ್ಗಾ ಸಪ್ತಶತಿ ಪಾರಾಯಣ ಮಾಡಿ, ಪ್ರತಿ ಮಂಗಳವಾರ ದಿವಸ ದುರ್ಗಾದೇವಿಗೆ ದೇವಸ್ಥಾನಕ್ಕೆ ಹೋಗಿ ನೀವು ದೀಪವನ್ನು ಹಚ್ಚೋದನ್ನು ಮಾಡಿ. ಇದರಿಂದಾಗಿ ದುರ್ಗಾದೇವಿಯ ಪ್ರಸನ್ನ ಆಗಿ ನಿಮಗೆ ರಾಹುವಿನ ಕೊಡುವಂಥ ಫಲ ಇನ್ನೂ ತುಂಬ ಚೆನ್ನಾಗಿ ಕೊಡ್ತಾನೆ ಮೊದಲನೇ ಹಂತದಲ್ಲಿ. ಆಮೇಲೆ ಬರುವ ಹಂತದಲ್ಲಿ ಅದನ್ನು ಉಳಿಸ್ಕೊಳ್ಳುವಂಥ ಪ್ರಯತ್ನ ಮಾಡ್ಕೋಬೇಕು. ಇಲ್ಲ ಅಂತಂದರೆ ಕೊಟ್ಟಷ್ಟು ಅವನು ನೂರೈವತ್ತು ಪರ್ಸೆಂಟ್, ನೂರು ರೂಪಾಯಿ ಕೊಟ್ಟರೆ ನೂರೈವತ್ತು ರೂಪಾಯಿ ತೊಗೊಂಡು ಹೋಗ್ತಾನೆ. ಸೊ ಹಾಗಾಗಿ ಮುಂಚಿತವಾಗಿಯೇ ಪ್ಲ್ಯಾನ್ ಮಾಡಿಕೊಂಡು ಯಾವುದೇ ಥರದ ನಿಮ್ಮ ಜಾಬಲ್ಲಾಗಲಿ, ನಿಮ್ಮ ವೃತ್ತಿಯಲ್ಲಾಗಲಿ, ನಿಮ್ಮ ಕುಟುಂಬದಲ್ಲಾಗಲಿ, ನಿಮ್ಮ ಮಾತಿನಲ್ಲಾಗಲಿ, ನಿಮ್ಮ ಫೈನಾನ್ಸ್ ಯಾವ ರೀತಿ ಮೇಂಟೈನ್ ಮಾಡ್ತೀವಿ ಇದ್ರ ಬಗ್ಗೆ ಸ್ವಲ್ಪ ಗಮನ ಕೊಟ್ಟು ಮುಂದೆ ಆಗುವಂಥ ಏನೇ ಘಟನಾವಳಿಗಳಿಗೆ ಈ ಗ್ರಹಗಳು ನಿಮ್ಮ ಚತುರ್ಥ ಸ್ಥಾನ ಮತ್ತು ದಶಮ ಸ್ಥಾನಕ್ಕೆ ಮುಖ್ಯವಾಗಿ ಫಲವನ್ನು ಕೊಡ್ತಾರೆ. ಇದರ ಮೇಲೆ ಬೇರೆ ಗ್ರಹಗಳ ಪ್ರಭಾವನೂ ಇರುತ್ತೆ. ಆದರೆ ಇವರು ಎಷ್ಟು ಸಶಕ್ತರು ಅಂದರೆ ಯಾವುದೇ ರೀತಿಯ ಫಲಗಳು ತಮ್ಮ ಸ್ವಂತ ಶಕ್ತಿಯಿಂದ ಕೊಡುವಂಥ ಸಾಮರ್ಥ್ಯ ಈ ಗ್ರಹಗಳಿಗಿದೆ. ಸೊ ಈ ಹೇಳಿದಂಥ ಬ ಏನೇನೇ ಫಲಗಳಿದೆಯಲ್ಲ ಅದು ನಿಮ್ಮ ಜೀವನದಲ್ಲಿ ಬರುವಂಥ ಮುಂದಿನ ದಿನಗಳಲ್ಲಿ ನೀವು ಇದನ್ನು ನಿರೀಕ್ಷೆ ಮಾಡ್ಬೋದು. ಸೊ ಹೇಳಿದ ಪರಿಹಾರಗಳನ್ನು ಮಾಡಿಕೊಂಡ್ರೆ ಇದರಿಂದಾಗಿ ನಿಮಗೆ ಸ್ವಲ್ಪ ಅನುಕೂಲಗಳಾಗುತ್ತೆ.
ಸೊ ಒಟ್ಟಾರೆಯಾಗಿ ಯಾವ ರೀತಿಯ ಫಲಾಫಲವನ್ನು ನಿರೀಕ್ಷೆ ಮಾಡಿ?
ಒಟ್ಟಾರೆ ನೋಡೋದಾದ್ರೆ ರಾಹುವಿಂದ ಅಂದರೆ ರಾಹುವಿಂದ ಸ್ವಲ್ಪ ಉತ್ತಮ ಫಲ ಇದೆ, ಕೇತುವಿಂದ ಸ್ವಲ್ಪ ಮಿಶ್ರ ಫಲ. ಅಂದರೆ ಸ್ವಲ್ಪ ಮಿಶ್ರ ಫಲವಂತೆ ನಾವಿಲ್ಲಿ ರಾಹು ಕೇತುಗಳಿಂದ ನಾವು ಕನ್ಯಾ ರಾಶಿಯವರಿಗೆ ನಿರೀಕ್ಷೆ ಮಾಡ್ಬೋದು.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಒಟ್ಟಾರೆಯಾಗಿ ಕನ್ಯಾ ರಾಶಿಯವರಿಗೆ ಮಿಶ್ರ ಫಲ ಅಂತ ಗುರೂಜಿಯವರು ತಿಳಿಸ್ಕೊಟ್ಟಿದ್ದಾರೆ. ವೀಕ್ಷಕರೇ, ನಿಮ್ಮ ಯಾವುದೇ ಸಮಸ್ಯೆಗಳಿರಲಿ ಗುರೂಜಿಯವರನ್ನು ಪ್ರತಿ ಮಂಗಳವಾರ ಬುಧವಾರ ನೇರ ಭೇಟಿ ಮಾಡಿ ಉಚಿತವಾಗಿ ಸಲಹೆಯನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ಕೆಳಗಡೆ ಕಾಣಿಸ್ತಾ ಇರ್ತಕ್ಕಂಥ ದೂರವಾಣಿ ಸಂಖ್ಯೆಗೆ ಕರೆ ಮಾಡೋದ್ರ ಮುಖಾಂತರವಾಗಿಯೂ ಕೂಡ ತಾವು ತಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡ್ಕೊಳ್ಬೋದು ಅಂತ ಹೇಳ್ತಾ ಇವತ್ತಿನ ಈ ವಿಶೇಷ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ನಮಸ್ಕಾರ.